ತಾತ ತಾತ ಬಾ ತಾತ, ಚೈತ್ರತ್ತೆ ಮನೆ ತಕೋಗನ್ ಬಾ ತಾತ, ತಾತ ಬಾ ತಾತ.
ಏ ಬೊಯ್ಗಿಂತ್ಕೊಂಡ್ ಸುಮ್ಕಿರಮ್ಮ, ಇಟ್ಟತ್ನಾಗ ಅವ್ರು ಇರಲ್ಲ ಮಣಿ, ಅವ್ರು ಅಂಗಡಿ ತಕ ಹೋಗ್ತಾರೆ. ಅಂಗಡಿ ತಕ್ಕೆ ವ್ಯಾಪಾರ ಮಾಡೋಕ್ಕೆ ಅಂಗಡಿ ತಕ ಹೋಗ್ತಾರೆ. ಹೊಸ ಮಾಮ, ಚೈತ್ರತ್ತೆ ಎಲ್ಲರೂ ಅಂಗಡಿ ತಕ ಹೋಗ್ತಾರೆ. ಋತಕಯ್ಯ ಆಲೆ ಊರಿಗೆ ಹೋಗೈತಿ. ಋತಕಯ್ಯನೂ ಆಲೆ ಊರಿಗೆ ಹೋಗಿರ್ಬೇಕು. ಎಲ್ಲ ಅವ್ರು ಅಲ್ಲೇ ಊರಿಗೆ ಹೋಗ್ಯವ್ರೆ, ಯಾರು ಇಲ್ಲ ಮಂತಾಗೆ, ಅವರೆಲ್ಲ ಬದುಕಿಗೆ ಹೋಗ್ತಾರೆ. ಸುಮ್ಕಿರು. ಚೆಂಡರ ಚೆಂಡ ಎಸ್ತಾಡನ್ ಹೋಗಿ, ಕ್ಯಾಚ್ ಕ್ಯಾಚ್ ಆಡನ್ ಹೋಗು. ಎಸಿಮಂತ ಹೋಗಮ್ಮ ಅಮ್ಮಣಿ, ಹೋಗಮ್ಮ.
ತಾತ ಬಾ ತಾತ, ಹೋಗೋಣ ಬಾ, ಹೋಗೋಣ ಬಾ.
ಏ ಬೇಡ ಸುಮ್ಕಿರಮ್ಮ ಅಂತ, ಬಿಸಿಲು ಚಣನ ಮನೆಗೆ ಹೋಗು. ಹೋಗಮ್ಮ ಜಾಣಿ. ಈಶ್ವರ್ಕೂ ಹೋಗಿಲ್ಲ, ಈಶ್ವರನು ರಜೆ ಐತೇನ. ಹೋಗಮ್ಮ ಮಣಿ, ಹೋಗು ಸುಮ್ಮನೆ ಈಶ್ವರ್ಗೆ ಹೋಗಮ್ಮ, ಹೋಗು. ಅಮ್ಮಣಿ ಪ್ರೀತಮ್ಮ ಬಾರಮ್ಮ, ಸುಮ್ಮ ಈಶ್ವರ್ಗೆ ಕರ್ಕೊಂಡೋಗಿ ಬಿಟ್ಟು ಬಾ ಇಲ್ಲಿ. ಬಾ, ಈಶ್ವರ್ಗೆ ಬಿಟ್ಟು ಬಂದರೆ ಸುಮ್ಮನೆ ತಲ್ಲಿ ಕುಕ್ಕೊಂಡು ಬರುತ್ತತ್ತ. ಹೋಗಮ್ಮ, ಒತ್ತಾತು ಹೋಗು. ಟೈಮ್ ಆತು, ಈಶ್ವರ್ಗೆ ಹೋಗಮ್ಮ ಸುಮ್ಮನೆ ಹೋಗು ಹೋಗು ಹೋಗು, ಈಶ್ವರ್ಗೆ ಹೋಗು. ಅವಳ್ತ ಮಾತಾಡೋದು ಬೇಡ, ಬಜಾರಿಂಗ್ ಸುಮ್ ಚೀನಪ್ಪಂತ ಹೇಳ್ತೀನಿ. ಚೀನಪ್ಪಂತ ಮಾತಾಡ್ತೀನಿ, ಸರಿಯಾಗಿ ಅವಾಗ ಏರಿಕ್ತಾನೆ ಗೊತ್ತಾಗುತ್ತೆ. ಅಲ್ಲ ಸ್ಮಿನ್, ಆ ಸೀನಪ್ಪ ಕೇಳಿರಿ ಸರಿಯಾಗಿ ಏರಿಕ್ತಾನೆ. ಏನಪ್ಪ ಸೀನಪ್ಪ, ಮೊಮ್ಮಗಳು ನಾಡಿಸ್ತಾ ಕುಕ್ಕ ಬಿಟ್ಟೆ? ಹ್ಞೂ, ಸುಮ್ಮ ಕುಕ್ಕಣ್ಣಪ್ಪ ಮೊಮ್ಮಗಳು ನಾಡಿಸ್ಕೊಂತ. ಈಗ ಹೋಗುತ್ತೀನಿ, ಸಿಸ್ವರ್ ಕೊಲ್ಟೈತಿ, ಆರಾಮ ಕರ್ಕೊಂಡೋಗಿ ಬಿಟ್ಟು ಬರುತ್ತೆ, ಈಗ ಹೋಗುತ್ತೆ. ಬಾ ಕುಕ್ಕ ಬಾ. ಏ ಕುಕ್ಕಮ್ಮದು ಯಾರು ಬಡಪ್ಪ ಅಂತ. ಏನೋ ವಿಶ್ವಾಸದಾಗಿದ್ರು ಕುಕ್ಕಬೋದು, ಹಿಂಗೆಲ್ಲ ಆಗೈತಿ ಅಂದ್ರೆ ಯಾರು ಕುಕ್ಕಮ್ಮಕ್ಕ ಮನ್ಸು ಬರುತ್ತಾ ಸೀನಪ್ಪ? ನೀನಿಂತ ಮಾಡಲಿಲ್ಲಪ್ಪ, ನಾನು ನಾಳೆ ನೋಡಿದ್ದೀನಿ. ನೀನಿಂತ ಒಬ್ರು ಸುದ್ದಿಗೆ ಹೋದಾನಲ್ಲ, ಒಬ್ರು ಗಾಳಿ ಗಂಟ್ಲಿಗೆ ಹೋದಾನಲ್ಲ. ಥೂ, ನಿಮ್ಮ ಅಯ್ಯ ಮೈತಲ್ಲ ಲಸ್ಮಕ್ಕ ಭಾರಿ ಒಳ್ಳೇದಲ್ಲ. ನೀನು ಏನ ನಾನು ಒಳ್ಳೇದಲ್ಲ ಕಣಪ್ಪ. ರಾಮ ರಾಮ ರಾಮ, ಏನಂತ ಹಿಂಗ್ಸು ಬಜಾರಿ ಹೆಂಗ್ಸು ಎಲ್ಲೂ ನೋಡಲಿಲ್ಲ. ಯಾರ್ದಾನ ಮನೆ ಹಾಳು ಮಾಡೋಕೆ ಕಾಯ್ತಿರುತ್ತೆ. ಸಣ್ಣಪ್ಪ, ನನ್ನ ಹೆಂಡತಿ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ. ಅವಳು ಎಲ್ಲೋದ್ರು ನನಗೊಂದು ಗೌರವ ತಂದವಳೆ, ಎಲ್ಲೋದ್ರು ನನ್ನ ಹೆಸರು ಉಳಿಸವಳೆ. ಅವಳು ಎಲ್ಲೋದ್ರು ಒಳ್ಳೆ ಕೆಲಸನೇ ಮಾಡೋದು, ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ. ಇಂಥ ಲೊಸ್ಮಕ್ಕ ಅಂತ ನಮ್ಮ ಅಯ್ಯಮ್ಮ ಯಾವತ್ತು ಬೆಳ್ ತೋರ್ಸ್ಕೊಂಡು ಒಬ್ರು ತಗೊಂಡು ನಿಸ್ಕೊಂಡಿಲ್ಲ. ಏನು ಮಾತಾಡ್ತೀನಿ ನಮ್ಮ ಅಯ್ಯಮ್ಮನ ಬಗ್ಗೆ?
ಯಾಕೆ ತಾತ, ಯಾಕೆ?
ಹಾಕಿಲ್ಲ ಕಣಮ್ಮ, ನೀನು ಸುಮ್ಮ ಕುಕ್ಕ. ಸುಮ್ಮ ಕುಕ್ಕ ನೀನು, ನಿನಗೆ ಗೊತ್ತಾಗಲ್ಲ, ಸುಮ್ಮ ಕುಕ್ಕ. ಅಲ್ಲ ಕಣ, ನಮ್ಮನೆ ಸುದ್ದಿ ಏನು ಬೇಕು ಅಂತ ಅಲ್ಲ, ನಮ್ಮ ರತ್ನಿಗೆ ಹೇಳ್ಕೊಡೋದು, ಅವಳು ನಮ್ಮ ಕೆಂಚಮ್ಗೆ ಹೇಳ್ಕೊಟ್ಟು ಇವಾಗ ನೋಡು ತಂದು ಅವನಿಗೆ ಸಂತಪ್ಪನ್ಗೆ ಅಂತ ಮದುವೆ ಮಾಡೈತೆ. ರೀತ ಮದುವೆ ಮಾಡ್ಕೊಂಡು ಅಲ್ಲೇ ಕೈ ಬಿಟ್ಟಿರೋ ಅಂತ ಪಿಳೆ ಅಂತ ಅಮ್ಮನ ಮದುವೆ ಮಾಡೈತೆ. ಇಂಥವು ಯಾಕೆ ಕಾಲ ಮಾಡಬೇಕು? ಹಾಂ ಸೀನಪ್ಪ, ನಿನ್ನ ಹೆಂಡ್ತಿ ದೇವರಾಣಗೆ ಬುದ್ಧಿ ಇಲ್ಲ ಕಣ. ಬುದ್ಧಿಲ್ಲ ಅಂತ ನೀನು ಹೆಂಗಂತಿ ಸಣ್ಣಪ್ಪ? ಹಂಗೆಲ್ಲ ಮಾತಾಡ್ಬೇಡ ನನ್ನ ಹೆಂಡ್ತಿನ. ನೀನು ಹೇಳ್ದಟ್ಗೇನೋ ನನ್ನ ಹೆಂಡ್ತಿನ ಹಿಡ್ಕೊಂಡು ನಾನು ಒಯ್ಯ ಅಂತಾನಲ್ಲ, ನನ್ನ ಹೆಂಡ್ತಿ ಅಂತಾಳಂಬದು ನನಗೆ ಸಂದಕ್ಕೆ ಗೊತ್ತೈತಿ. ನನ್ನ ಹೆಂಡ್ತಿ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ ನೀನು. ಇವತ್ತೇ ಲಾಸ್ಟ್ ನೋಡು. ಯಾವತ್ತೂ ಮಾತಾಡ್ಬೇಡ. ಇವತ್ತು ಅವಳು ನಮ್ಮ ಮನೆ ಆಗ್ಲೇಳು, ಎಲ್ಲನ ಹೆಂಗೆ ನಡ್ಸ್ಕೊಂಡು ಹೋಗ್ತಾಳೆ ಅವಳು, ಹೆಂಗೆ ಇದ್ದಾಳೆ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ಯಾರೇನು ಹೇಳಿದ್ರು ನಾನು ತಲೆ ಕೆಡ್ಸ್ಯಮ್ಮ ಅಂತಾನಲ್ಲ, ಅವಳ ಬಗ್ಗೆ ಮಾತಾಡ್ಬೇಡ ಹಂಗೆಲ್ಲನ. ಸುಮ್ ಸುಮ್ಕೆ ಏನೋ ಮಾತಾಡಬಾರ್ದು ಹಂಗೆ. ಸುಮ್ಮನೆ ಮಾತಾಡಲ್ಲ ಕಣಲ್ಲ ಮಾರಯ್ಯ. ನಾನು ನೀ ಹೇಳ, ನಾನು ನಿಜ ಹೇಳ್ತಿರೋದು. ನೀನು ಹಂಗೆ ಮಾಡಿದ್ಯಾ, ಅವ್ನಿಗೆ ಮದುವೆ ಮಾಡಬಾರ್ದು ಅಂತ ನೀನು ಅಂದ್ಕೊಂಡಿದ್ಯಾ, ಅದಕ್ಕೆ ಮದುವೆ ಮಾಡವಳೆ ಅವಳು ಹಂಗೆ. ಎಲ್ಲಿ ಯಾರಿಗೆ ಕೆಟ್ಟದ್ದಾಗುತ್ತೋ ಅವ್ರಿಗೆ ಒಳ್ಳೇದು ಬಯಸ್ತಾಳೆ ಅವಳು ಅಂತಾಳು. ನೀನೇನು ಅಂದ್ಕೊಂಡೆ, ಅಯ್ಯೋ ಮಾಡಬಾರ್ದು ಮದುವೆ ಮಾಡಬಾರ್ದಾಗಿತ್ತು, ಆಸ್ತಿ ನನಗೆ ಆಗುತ್ತೆ ಅಂತ ನೀನು ಅಂದ್ಕೊಂಡಿದೀಯ. ಅವಳು ಒಳ್ಳೇದು ಮಾಡೋದು ಅಂಥವ್ರಿಗೆಲ್ಲ ಅಂತ ಸರಿಯಾಗಿ ತಿರ್ಗೇಟ್ ಕೊಡ್ತಾಳೆ ಅಂತಾಳು ನಮ್ಮ ಲಕ್ಷ್ಮಕ್ಕ. ನಮ್ಮ ಲಕ್ಷ್ಮ ಬಗ್ಗೆ ನೀನು ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ನಮ್ಮ ಅಯ್ಯಮ್ಮನ ಬಗ್ಗೆ ಯಾವತ್ತನ ನೀನು ಮಾತಾಡಿದ್ದು ಹಿಂಗೆಲ್ಲ ಹೇಳಿದ್ ನೀನು ಇಲ್ಲಿ ಬೋರ್ಲೇ ಬೇಡ ನಮ್ಮ ಮನೆ ಬಾಗ್ಲುಗಳಾಕೆ ನೋಡು. ಏನು ನಾವೇ ನಿಮ್ಮ ಮನೆ ಬಾಗ್ಲಕ್ಕೆ ಬಂದಿದ್ವಿ, ಹಿಂಗೆಲ್ಲ ಬಂದು ನಮ್ಮ ಮನೆ ಬಾಗ್ಲಕ್ಕೆ ಕೇಳ್ತೀಯಲ್ಲ ನಮ್ಮ ಅಯ್ಯಮ್ಮನ ಬಗ್ಗೆ ನೀನು ಹಂಗೆಲ್ಲ ಮಾತಾಡಬೇಡ. ಅವಳು ಯಾರಿಗೇನು ಮೋಸ ಮಾಡಿಲ್ಲ, ಯಾರಿಗೇನು ಅನ್ಯಾಯ ಮಾಡಿಲ್ಲ. ನಾನು ಯಾವುದೇ ತಟ್ಕೊಂಡು ಹೇಳ್ತೀನಿ, ನನ್ನ ತಲೆ ತಗ್ಸ ಅಂತ ಬದುಕು ಯಾವತ್ತು ನನ್ನ ಹೆಂಡತಿ ಮಾಡಿಲ್ಲ, ಯಾರ ಮುಂದೂ ಇನ್ನೂವರೆಗೂ ಮಾಡಿಲ್ಲ, ಮುಂದಕ್ಕೆ ಮಾಡೋದು ಇಲ್ಲ. ಅಬ್ಬಾ ಪರ್ವಿಲ್ವಿ ಏನೂ. ಹೆಂಡ್ತಿನೇನು ಬಿಟ್ಕೊಡೋದ ಅಲ್ಲ. ನಾವು ಯಾರನ್ನ ಬಂದು ಹೇಳಿದ್ರೆ ನಮ್ಮ ಅಯ್ಯಮ್ಮನ ತಗ್ತಾ ತೆಗಿತೀನಿ, ಏನು ಇಂಥವು ಯಾತಕ್ಕೆ ಮಾಡಿ ಹಿಂಗೆ ಯಾಕೆ ಮಾಡ್ತೀಯ ಅಂತ. ನಾವು ಹಂಗೆ. ಯಾಕೆ ನೀನು ಆ ಬಜಾರಿ ಹೆಂಗ್ಸಿನ ಒಯ್ಯೋಕ್ಕಾಗಲ್ಲ ಅಂತಲ್ವಾ? ಯಾಕೆ ವಯಸ್ಸೈತೆ ಅಂತಲೇನೆ? ನೋಡಿ ನಿಮ್ಗಿರಳ್ ಮದುವೆ ಅಂದ್ರೆ ಹಿಂಗೆ ಮತ್ತಿ. ಹೆಂಡ್ತಿನ ಹಿಡ್ಕೊಂಡು ಒಯ್ಯೋಕ್ಕಾಗಲ್ಲ, ನೀನು ಮೆತ್ತಗಾಗಿದ್ಯಾ, ಅವಳು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು. ಬಜಾರಿ ಹೆಂಗ್ಸ್ ಅಂತ ಕೇಳ್ತೀಯ ಲೋಸ್ಮ ನೋಡೆ, ಬಜಾರಿ ಅಂತ ಹೆಂಗ್ಸು ನಿನ್ನ ಹೆಂಡ್ತಿ ಅಂತ ಬಂದವನಿ. ಅಲ್ಲ ನೋಡು, ಇನ್ನು ಅದಕ್ಕೆ ನೀನೇನು ಮಾಡಿದ್ಯಲ್ಲ, ನೀನು ಅವ್ನಿಗೆ ಮುದ್ದೆ ಮಾಡಬಾರ್ದು ಅಂತಿದ್ದೆ ಅಂತ ನಾನು ಚಂದಾಗಿ ಬೈತಾ ಇದ್ದೀನಿ ನೋಡ್ ಲೋಸ್ಮು, ಇಲ್ಲಿ ನನಗೆ ಹೇಳಕ್ಕೆ ಬಂದವನಿ.
ಅಲ್ಲ, ನೀನು ಹೇಳ್ದಟ್ಕೇನು ನನ್ನ ಗಂಡ ನನ್ನ ಹಿಡ್ಕೊಂಡು ಒಯ್ಯಲ್ಲ. ನನ್ನ ಗಂಡಗೆ ನಾನು ಎಂತಳಂಬ ಚಂದ ಗೊತ್ತೈತಿ. ನಿನ್ನಂತ ಲೋಪರ್ ನನ್ನ ಮಕ್ಳು ಅಪ್ಪಂಗೆ ನನ್ನ ಮಕ್ಳು ಹೇಳ್ದಟ್ಕೆ ನನ್ನ ಗಂಡ ಕೇಳಲ್ಲ. ನಾನು ಯಾವತ್ತಂತ ಬದುಕು ಮಾಡಿಲ್ಲ, ಮಾಡೋದು ಇಲ್ಲ. ನನ್ನ ಗಂಡನೆಲ್ಲನ ತಲೆ ತಕ್ಷಣ ಅಂತ ಬದುಕು ಮಾಡಿದ್ದೀನಿ ಅಂತ ಕೇಳೋಗು. ಊರಾಗ ಎಲ್ಲ ನಾವಾಗ ಏ ಲಸ್ಮಕ್ಕ ಹಂಗೆ ಹಿಂಗೆ ಅಂತ ನಿನ್ನಂತ ಲೋಪರ್ ನನ್ನ ಮಕ್ಕಳೇ ನನ್ನ ಬಗ್ಗೆ ವಿರುದ್ಧವಾಗಿರೋರು. ಹಾಗೆ ಹಿಂಗೆ ಮನೆ ಹಾಳು ಮಾಡೋ ನನ್ನ ಮಕ್ಕಳು, ಯಾರಿಗಾನ ಮೋಸ ಮಾಡೋ ನನ್ನ ಮಕ್ಕಳು ಏನಾರ ಮಾತಾಡಿರ್ ಮಾತಾಡ್ತಾರೆ. ನಾನು ಇನ್ನೂವರೆಗೂ ಆಗೈತಿ ಯಾರು ಮಾತಾಡಿಲ್ಲ, ಮಾತಾಡೋದು ಇಲ್ಲ. ನಾನಂತ ಬದುಕು ಮಾಡಿಲ್ಲ ನಾನು ಯಾವತ್ತೂ. ನಾನು ಹಂಗೆ ನಾನು ಹುಟ್ಟಾಗಿಂದ ನಾನು ನಮ್ಮ ಅಪ್ಪರ ಮನೆಗಳಿಂದ ನಾನು ಹಂಗೆ ಬೆಳ್ಕೊಂಬಂದಿರೋದು ಕಣೋ. ನೀನೇನೋ ನನ್ನ ಗಂಡಗೆ ಬಂದು ಹೇಳೋದು?
ಈಗ ಎಲ್ಲೆಲ್ಲ ನೋಡಿದೆ, ನಿನ್ನಂಥ ಬಜಾರಿ ಹೆಂಗ್ಸನ್ ಎಲ್ಲೂ ನೋಡಲಿಲ್ಲ ನಾನು. ಸೀನಪ್ ಕೇಳೋಣ ಅಂತ ಬಂದು, ನಾನು ಗುದ್ದಾಡೋದು ಬೇಡ ಕಿತ್ತಾಡೋದು ಬೇಡ, ಸೀನಪ್ ಕೇಳೋಣ ಅಂತ ಬಂದೆ. ಅವನು ಹಂಗೆ ಮಾತಾಡ್ತಾನಂದ್ರೆ ಯಾಕಂದ್ರೆ ಅವ್ನ ವಯಸ್ಸು ಐತಲ್ಲ, ಈ ಹೆಂಡ್ತಿನ ಹಿಡ್ಕೊಂಡು ಕುಟ್ಟಕ್ಕಾಗಲ್ವಲ್ಲ. ನನ್ನ ಇದ್ರೆ ಅಲ್ಲೆಲ್ಲ ನಿನ್ನ ಅಜ್ಜಿ ಯಾಕೆ ಮಾತಾಡ್ತೀನಿ ನೀನು ಕಂಡರ್ ಮನೆ ಸುದ್ದಿ ಯಾಕೆ ಬೇಕಂತ ತೆಗೆದು ಕೊಡ್ತಿದ್ದೆ. ಅವ್ನ ವಯಸ್ಸು ಐತಲ್ವ, ಅದ್ಯಕ್ಕಾಗಲ್ವಲ್ಲ, ನೀನೇ ಅವ್ನು ತಿರ್ಕೊಂಡು ಹೋಯ್ತಿಯಲ್ಲ. ಅದಕ್ಕೆ ಅವನು ನೀನು ಹಾಕಿರೋ ತಾಳಕ್ಕೆ ಅವನು ಸೀನಪ್ಪನ ಕುಣಿತಾನೆ. ನನಗೇನು ಗೊತ್ತಿಲ್ಲ, ಸುಮ್ಮನಿರನೇ ಅನ್ನ.
ರತ್ನಿ ನಂದಂಗೆ ನನ್ನ ಸುಮ್ಮನಿರೇ ನಿನ್ನ ಅಂತೀಯ. ರತ್ನಿ ಅಲ್ಲ ಕಣ ನಾನು ಅನ್ನಿಸ್ಕೆಮಕ್ಕೆ. ಏನು ಏನು ಅವಳು ಇವಳು ಅಂತ ಮಾತಾಡ್ತೀಯ? ಅಲ್ಕ ಅಲ್ಕ ಬೇವರ್ಸಿ ನಮ್ಮನೆ ಬಕ್ಲಕ್ಕೆ ಬಂದು ನನ್ನೇನೆ ಅವಳು ಇವಳು ಬಜಾರಿ ಹೆಂಗ್ಸು. ನಾನು ಅಂತಾಳೆ ಏನು ಇವಾಗ ಏನು ಏನು ಮಾಡ್ತೀಯ, ಏನು ಮಾಡ್ತೀಯಲ್ಲ ನೀನು?
ಕಣೆ, ನೀನು ಮಾಡಿರೋದು ನಾನು ನಿನ್ನ ಗಂಡನ ಕೊಟ್ಟು ಹೇಳೋಣ ಅಂತ ಬಂದೆ, ಏರಿಕ್ಕನೆ ಅಂತ. ಅವನ ಕೈಲಿ ಏರಿಕ್ಕಕ್ಕಾಗಲ್ವಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತಾನೆ. ಹ್ಞೂ, ದಿಮ್ಮಂಗೆ ನಿನ್ನ ದಿಮ್ಗೈದ್ಯಾ ನೀನು ಬಜಾರಿ ಹೆಂಗ್ಸು ಅಂತ ಒದ್ಯಕ್ಕಾಗಲ್ಲ.
ನೋಡು, ನಮ್ಮನೆ ಬಾಗ್ಲಕ್ಕೆ ಬಂದು ಹೆಂಗೆ ಮಾತಾಡ್ತಾರೆ. ಹ್ಞೂ, ಏನೋ ಗ್ರಾಚಾರ ನಿಮಗೆ. ಹ್ಞೂ, ನಮ್ಮ ಅತ್ತೆ ಬಗ್ಗೆ ಮಾತಾಡಿದಿ ಅಂದ್ರಿ. ಓಹೋ, ನಮ್ಮ ಮನೆಗೆ ನಮ್ಮ ಅತ್ತೆ ಹಂಗೆ ಅಂತ ನಮಗೆ ಗೊತ್ತಿದ್ರೆ ಸಾಕು, ನಿನಗೇನು ಗೊತ್ತು ಹೋಗು. ಹ್ಞೂ, ನಿನ್ನಂತ ನಿಂಗೆ ಗೊತ್ತಿದ್ರೆ ನಿನ್ನಂತ ಮೋಸ ಮಾಡಿಲ್ಲ ನಮ್ಮ ಅತ್ತೆ ಯಾರಿಗೂ. ಯಾರನ್ನ ಕೇಳ್ಕೆಂಬ, ಯಾರ್ದಾನ ಹೊಲ ಮನೆ ಬಾಸಕ್ಕೆ ತಿಂದೈತೆ ನಮ್ಮ ಅತ್ತೆ. ಹ್ಞೂ, ಎಷ್ಟು ಜನ ಸಹಾಯ ಮಾಡೈತೆ ನಮ್ಮ ಅತ್ತೆ ತಕ್ಕ. ಯಾರು ಬರ್ತಾರ ಅವ್ರು ಯಾರು ಹಾಳಾಗೋಗೇ ಇಲ್ಲ. ಹ್ಞೂ, ಎಲ್ಲ ಉದ್ಧಾರ ಆಗ್ಯಾವ್ರೆ. ನಮ್ಮ ಶಿಲ್ಪಾಕನಿಂದ ಹಿಡಿದು ನಮ್ಮ ಶಿಲ್ಪಾಕ ಹೆಂಗೆ ಆಡಿದ್ಲು. ಹ್ಞೂ, ಬಿಡು ಬಿಡು ಅಂತೇಳಿ ಅನುಸರಿಸಿ ನಮ್ಮ ಅತ್ತೆ ಇವತ್ತು ಅವಳು ನಮ್ಮ ಒಂದು ದಾರಿಗೆ ತಂದು ಮಕ್ಳು ಮದುವೆ ಮಾಡಿ ಎಲ್ಲರನ್ನೂ ನೆಲೆ ನಿಲ್ಸೈತೆ. ಅವ್ರ ಊರಾಗ ಹೋಗಿ ಇವಾಗ ಅವ್ರು ಅಚ್ಚುಕಟ್ಟಾಗಿ ಇದ್ದಾರೆ. ಹ್ಞೂ, ಅವ್ರ ಪಾಡಿಗೆ ಅವರು ಹೊಲನೂ ಭಾಗ ಕೊಡ್ತು. ಓ, ಎಲ್ಲರಿಗೂ ಒಳ್ಳೇದೇ ಮಾಡಿರೋದು ನಮ್ಮ ಅತ್ತೆ, ಯಾರಿಗೇನೇನು ಕೆಟ್ಟದ್ದು ಮಾಡಿಲ್ಲ. ಹ್ಞೂ, ನಮ್ಮ ಅತ್ತೆ ಬಗ್ಗೆ ಮಾತಾಡ್ಬೇಡ ನೀನು. ಎಲ್ಲರನ್ನೂ ನೋಡು, ನಮ್ಮ ಅತ್ತೆ ಯಾರ್ಯಾರು ಸಹಾಯ ಮಾಡೈತೆ ಅವರೆಲ್ಲ ಒಳ್ಳೆಯರಾಗ್ಯಾವ್ರೆ. ತಡಿ ನೋಡ್ಮಂತೆ. ಹ್ಞೂ, ಸಂತಪಣ ಇನ್ನೂ ಹೆಂಗಿರುತ್ತೆ ಅಂತೇಳಿ. ಹ್ಞೂ, ನೀನು ಸಂತಪಣೆಗೆ ಮೋಸ ಮಾಡಿದ್ಯಾ ನೋಡ್ಕಿ, ನಿನ್ನ ಕಣ್ಣೆದ್ರಿಗೆನೆ ಸಂತಪಣ ಹೆಂಗಿರುತ್ತೆ ಅಂತೇಳಿ. ಮೋಸ್ಕಾರ ಮೋಸ ಮಾಡೋಕ್ಕಾಗಿನ. ಹ್ಞೂ, ತಮ್ಮನ ಮಕ್ಕಳೆಲ್ಲ ಬಿಡು, ಅವ್ರು ಎತ್ತೋಗ್ತಾರೆ, ಕೊಡೋಣ. ತಮ್ಮಿದ್ರೆ ನಾ ಕೇಳೋಣಲ್ವೇ? ಹ್ಞೂ, ಇವಾಗ ಅವ್ರಿಗೆ ಮೋಸ ಮಾಡಬಾರ್ದು ಅಂತ ಏನಿಲ್ಲ. ಹ್ಞೂ, ಮೋಸ ಮಾಡಿದಾನೆ ಮನೆಯಾಳ, ಮೋಸ ಮಾಡಿದಾನೆ. ಹ್ಞೂ, ಮೋಸ ಮಾಡಿ ಇನ್ನು ದೊಡ್ಡದಾಗಿ ಮಾತಾಡ್ತಾನೆ. ಹ್ಞೂ, ಮೋಸ್ಕಾರ ನನ್ನ ಮಗ. ನೀನು ಮೋಸ್ಕಾರ ಕಣವು, ನಾನಲ್ಲ. ಓ, ನನ್ನ ಮನೆ ಬಾಗ್ಲಕ್ಕೆ ಬಂದು ನನ್ನೇ ಇದು ಮಾಡ್ತೀಯ. I I I, ತಾತಗಜ್ಜಿ ಒಯ್ತೈತೆ.
ಸುಮ್ಕಿರಮ್ಮ ಮಣಿ, ಸುಮ್ಮನಿರು. ಹ್ಞೂ, ಹಂಗೆ ಮಾತಾಡ್ಬಾರ್ದು, ಸುಮ್ಮನಿರು.
ಅನ್ಸರ್ಸಿರೂ ಏನಯ್ಯ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಅನ್ಸರ್ಸಿರೂ ಅವಳು ಇವಳು ಅಂತ ಮಾತಾಡ್ತಾನೆ. ಹ್ಞೂ, ಏ ನಾನೇನೋ ಬೆಲೆ ಕೊಟ್ಟೆ ನೀ. ಹ್ಞೂ, ಸುಮ್ಮನೆ ಇಲ್ಲೋಡು. ಹ್ಞೂ, ಅವನಿಗೆ ನೀನು ಭಾಗ ಕೊಟ್ಟರೆ ಸರಿ ನೋಡು, ಲಸ್ಮಕ್ಕೈ ಅಂತಳಂತ ತೋರಿಸ್ತೀನಿ. ಭಾಗ ತಗ್ಸಿ ಅವನಿಗೆ ಗಂಡ ಹೆಂಡ್ತಿ ಇಬ್ರು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಚೆನ್ನಾಗಿರಲಿಲ್ಲ ನಿನ್ನ ಕಣ್ಣು ಮುಂದೆಲೆ ಅಂದರೆ ನೋಡು. ಏ ನೀನೇನು ದೊಡ್ಡ ಇದಲ್ಲ, ಏ ನಿನ್ನಿಂದಲೇ ಅಲ್ಲ ಎಲ್ಲಾನ. ಹ್ಞೂ, ತಡಿ ನೋಡಿ ಏನಾಗುತ್ತೆ ಅಂತೇಳಿ ನೋಡ್ತಿರು.
ನೋಡ್ತೀನಿ ಹೇಳು, ನನಗೂ ಗೊತ್ತೈತಿ ಹೆಂಗಿರ್ಬೇಕು ಅಂತೇಳಿ. ಸುಮ್ಮನೆ ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿ ಆಗೋದಿಲ್ಲ. ಹಾಂ, ನೀನು ಏನು ತಿಳ್ಕೊಂಡಿದ್ದೀನಿ ನೀನು? ಹಾಂ, ಮಾತಾಡಿದಿ ಅಂದ್ರೆ ಸರಿ ಆಗಲ್ಲ ನೀನು.
ಮಾತಾಡಿದಿ ಅಂದ್ರೆ ಸರಿ ಆಗಲ್ಲ. ಮುಚ್ಚ ಬಾಯಿ, ನಮ್ಮನೆ ಬಾಗ್ಲಕ್ಕೆ ಯಾಕೆ ಬಂದಿದ್ದೆ? ನಡಿ ಆಶಿಕೆ, ನಡಿಯವ್ ನಡಿಯವ್, ಡ್ಯಾಶ್ ಹೊಡಿತೀನಿ, ನಡಿಯವ್. ನಮ್ಮನೆ ಬಾಗ್ಲಕ್ಕೆ ಯಾಕೆ ಬಂದಿದ್ದು?
ಮನೆ ಬಾಗ್ಲಕ್ ಬೈತೀಯ ನೀನು? ನಮ್ಮ ಸತ್ತಪ್ಪನ ಮನೆಯಾಗ ಬೈತೀಯ, ನಮ್ಮ ಕೆಂಚಿ ಮನೆಯಾಗ? ಅದು ನಮ್ಮ ಮನೆನೇ ಮತ್ತು ನನ್ನ ಮನೆನೇ ಮತ್ತು ಅದೂ.
ಹ್ಞೂ, ಎಲ್ಲ ಇವಂದು. ಹ್ಞೂ, ಹೊರ್ಕೊಂಡು ತರ್ಕೊಂಡು ಹೋಗವ್, ಹೊರ್ಕ ತರ್ಕ ಹೋಗು. ಹ್ಞೂ ಹ್ಞೂ, ಎಲ್ಲ ನೀನು ಸಂಪಾದನೆ ಮಾಡಿದ ನಮ್ಮಂಗೆ ಮಾತಾಡ್ತಾನೆ, ಹೋಗೋ ತರ್ಕ. ಎಲ್ಲ ವೀಕ್ಷಕರೇ, ನಮ್ಮ ಅಯ್ಯಪ್ಪಗೆ ಪಿಟಿಂಗ್ ಇಕ್ಕಕ್ಕೆ ಬಂದವನಿ. ಹ್ಞೂ, ಹಂಗೆ ಹಿಂಗೆ ಅಂತ. ಹಾಂ, ನಮ್ಮ ಅಯ್ಯಪ್ಪ ಇವು ಇಂಥವ್ರ ಮಾತೆಲ್ಲ ಕೇಳುತ್ತೆ. ನಾನು ಎಂತಾಳ ಅಂಬೋದು ನಮ್ಮ ಅಯ್ಯಪ್ಪ ಗೊತ್ತೈತಿ. ಇಂಥವ್ರ ಮಾತೆಲ್ಲ ಕೇಳಿ ನನ್ನ ಮೇಲೆ ಗುದ್ದಾಟಕ್ಕೆ ಬರೋ ಅಂತಾನಲ್ಲ, ಏರಿ ಕುಸ್ತೀನಿ ಅಂತ ಬಂದವನು. ಎಷ್ಟರ ಮಟ್ಟಿಗೆ ಇರಬೇಡ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.